ಇಂದು ನವರಾತ್ರಿಯ ಎಂಟನೇ ದಿನ. ದುರ್ಗಾ ಮಾತೆಯನ್ನು ಯಾವ ಅವತಾರದಲ್ಲಿ ಪೂಜೆ ಮಾಡಬೇಕು, ಈ ದಿನದ ಕತೆ, ಯಾವ ಬಣ್ಣ, ನೈವೇದ್ಯ, ಪುಷ್ಪ, ಮಂತ್ರ ಯಾವುದೆಂದು ತಿಳಿಯೋಣ ಬನ್ನಿ. ನವರಾತ್ರಿಯ ಎಂಟನೇ ದಿನ ಮಹಾಗೌರಿಯ ಅವತಾರದಲ್ಲಿ ಪೂಜಿಸಬೇಕು. ಈ ದೇವಿಯು ಮಲ್ಲಿಗೆ ಹೂವಿನಂತೆ, ಶಂಖದಂತೆ, ಚಂದ್ರನಂತೆ ಬಿಳಿ ಬಣ್ಣದಲ್ಲಿರುತ್ತಾಳೆ. ಆಕೆ ಧರಿಸುವ ಎಲ್ಲ ವಸ್ತುಗಳು ಹಾಲಿನಷ್ಟೇ ಬಿಳುಪಾಗಿರುತ್ತದೆ. ಅಷ್ಟೇ ಅಲ್ಲ, ಆಕೆಯ ಆಭರಣಗಳು ಕೂಡ ಬಿಳಿಯಾಗಿರುತ್ತದೆ. ನಾಲ್ಕು ಭುಜಗಳು. ಇನ್ನು ಅವಳ ವಾಹನ ವೃಷಭ. ವೃಷಭ ಕೂಡ ಬಿಳಿಯಾಗಿರುತ್ತದೆ. ಮಹಾಗೌರಿಯು ನಾಲ್ಕು ಕೈಗಳನ್ನು ಹೊಂದಿದ್ದಾಳೆ. ಗೂಳಿಯ ಮೇಲೆ ಕುಳಿತು ಸಂಚಾರವನ್ನು ಮಾಡುತ್ತಾಳೆ. ತನ್ನ ಬಲಗಡೆಯ ಮೇಲಿನ ಕೈಯ ಕೈಯಲ್ಲಿ ಅಭಯ ಮುದ್ರೆಯನ್ನು ಹಿಡಿದುಕೊಂಡಿರುತ್ತಾಳೆ ಮತ್ತು ಕೆಳಗಿನ ಕೈಯಲ್ಲಿ ತ್ರಿಶೂಲವನ್ನು ಹಿಡಿದಿರುತ್ತಾಳೆ. ಎಡಭಾಗದ ಮೇಲಿನ ಕೈಯಲ್ಲಿ ಡಮರುಗವನ್ನು ಮತ್ತು ಕೆಳಗಿನ ಎಡಗೈಯಲ್ಲಿ ವರ ಮುದ್ರೆಯನ್ನು ಹಿಡಿದುಕೊಂಡಿರುತ್ತಾಳೆ. ಗೌರಿಯ ಬಗ್ಗೆ ಸ್ವಲ್ಪ ಮಾಹಿತಿ ತಿಳಿಯೋಣ ಬನ್ನಿ. ಸಾಕ್ಷಾತ್ ಶಿವನನ್ನು ಬಿಟ್ಟು ಇನ್ಯಾರನ್ನೂ ಮದುವೆ ಆಗುವುದಿಲ್ಲ ಎಂದು ಪ್ರತಿಜ್ಞೆ ಮಾಡಿರುತ್ತಾಳೆ. ಆ ಶಿವನಿಗಾಗಿಯೇ ಕಠಿಣವಾದ ತಪಸ್ಸನ್ನು ಮಾಡುತ್ತಾಳೆ. ಆ ತಪಸ್ಸಿನ ಕಾರಣಕ್ಕೆ ಆಕೆಯ ಮೈಬಣ್ಣ ಕಪ್ಪಾಗಿರುತ್ತದೆ. ಆದರೆ ತಪಸ್ಸಿಗೆ ಒಲಿದ ಶಿವನು ಆಕೆಯ ದೇಹವನ್ನು ಗಂಗೆಯ ಪವಿತ್ರ ಜಲದಿಂದ ತೊಳೆಯುತ್ತಾನೆ. ಆಗ ದೇಹ ಪ್ರಕಾಶಮಾನವಾಗಿ ಹೊಳೆಯುತ್ತಾ ಬೆಳ್ಳಗಾಗಿತು. ಯಾವಾಗ ಈ ರೀತಿ ಆಕೆಯ ಮೈಬಣ್ಣ ಬದಲಾಯಿತೋ ಆಗಿನಿಂದ ಅವಳ ಹೆಸರು ಗೌರಿ ಎಂದು ಬದಲಾಯಿತು. ಯಾರು ಈ ದೇವಿಯನ್ನು ಶ್ರದ್ಧಾ ಭಕ್ತಿಯಿಂದ ಆರಾಧನೆ ಮಾಡುತ್ತಾರೋ ಎಂದಿಗೂ ಕರಗದ ಪುಣ್ಯಕ್ಕೆ ಅಧಿಪತಿಗಳಾಗುತ್ತಾರೆ. ಅಸಾಧ್ಯವಾಗೋ ವಾಗದ ಕೆಲಸಗಳನ್ನು ಕೂಡ ದೇವಿಯು ಸುಲಭವಾಗಿ ಮಾಡುತ್ತಾಳೆ. ಶಿವನಿಗಾಗಿ ತಪಸ್ಸು ಮಾಡಿದ ಮಹಾಗೌರಿಯನ್ನು ನೆನೆದು ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡುವವರಿಗೆ ಶಿವಪಾರ್ವತಿ ಇಬ್ಬರ ಅನುಗ್ರಹ ಸಿಗುತ್ತದೆ. ಮಹಾಗೌರಿ ದೇವಿ ದೇವಿಯು ರಾಹುವಿನ ಅಧಿಪತಿ. ಜನ್ಮಕುಂಡಲಿಯಲ್ಲಿ ರಾಹುವಿನಿಂದ ಆಗಿರುವ ಎಲ್ಲ ರೀತಿಯ ಸಮಸ್ಯೆಗಳನ್ನು ನಿವಾರಣೆ ಮಾಡಿ ತನ್ನ ಭಕ್ತರನ್ನು ಸದಾ ಹರಸುತ್ತಾಳೆ. ಇಂದು ಪೂಜಿಸುವ ಸಮಯ ಅಭಿಜಿತ್ ಮುಹೂರ್ತ ಹನ್ನೊಂದು ನಲವತ್ತಾರರಿಂದ ಹನ್ನೆರಡು ಮೂವತ್ತ್ನಾಲ್ಕು, ಅಮೃತಕಾಲ ಸಂಜೆ ಆರು ಐದರಿಂದ ಏಳು ಐವತ್ತ್ಮೂರು ಮೂರರವರೆಗೂ ಈ ಸಮಯದಲ್ಲಿ ಪೂಜಿಸಬಹುದು. ಇಂದಿನ ಪುಷ್ಪ ಬಿಳಿಯ ಬಣ್ಣದ ಪುಷ್ಪಗಳು, ಬಣ್ಣ ನವಿಲು ಹಸಿರು, ನೈವೇದ್ಯ ತೆಂಗಿನ ಹಾಲಿನಿಂದ ಮಾಡಿದ ಪದಾರ್ಥಗಳು. ಇಂದಿನ ಮಂತ್ರ ಓಂ ದೇವಿ ಮಹಾಗೌರಿಯೇ ನಮಃ. ಇಂದು ಸರಸ್ವತಿ ದೇವಿಯ ಪೂಜೆಯನ್ನು ಮಕ್ಕಳ ಕೈಯಲ್ಲಿ ಮಾಡಿಸಿ ಮತ್ತು ಮಂತ್ರ ಓಂ ಐಂ ನಮಃ ಎಂದು ಅವರ ಬಾಯಲ್ಲಿ ಹೇಳಿಸಿ.